ಶಂಕರ್ ನಾಗ್ ಕನ್ನಡ ಚಿತ್ರರಂಗದ ದಂತಕತೆ. ಕನ್ನಡ ಚಿತ್ರಪ್ರೇಮಿಗಳ ಮನದಾಳದಲ್ಲಿ ಅಚ್ಚಳಿಯದ ಮುದ್ರೆಯನ್ನೊತ್ತಿರುವ ಶಂಕರ್ ನಾಗ್ ಕನ್ನಡಿಗರ ಮನಸ್ಸಿನಲ್ಲಿ ಬೆರೆತು ಹೋಗಿದ್ದಾರೆ. 30 ವರ್ಷದ ಕಿರಿದಾದ ಬದುಕಿನ ಪಯಣದಲ್ಲಿ ನೂರಾರು ವರುಷ ನೆನಪಿಡುವಂತಹ ಕಾರ್ಯ ಸಾಧಿಸಿದ ಛಲಗಾರ. ನಾಯಕ ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಕನ್ನಡ ಚಿತ್ರರಂಗವನ್ನು ಬೆಳಗಿದ್ದಾರೆ. 80ರ ದಶಕದಲ್ಲಿ ಮಿಂಚಿನ ಓಟ ಆರಂಭಿಸಿದ ಶಂಕರ್ ನಾಗ್ ಸಹೋದರರ ಓಟವನ್ನು ವಿಧಿ ಬೇಗನೆ ಕೊನೆಗೊಳಿಸಿತು. ಹೀಗೆ ಅವರ ಬಗ್ಗೆ ಇಂದು ಅವರ ಬಗ್ಗೆ ನೆನೆಯಲು ಕಾರಣ ಅವರು ಸ್ಥಾಪಿಸಿದ ಸಂಕೇತ್ ಸ್ಟುಡಿಯೋ. ಇದಕ್ಕೆ ಆಗಸ್ಟ್ 15ಕ್ಕೆ 40 ವರ್ಷ. ಈ ಸಂಕೇತ್ ಸ್ಟುಡಿಯೋ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಕನ್ನಡ ಚಿತ್ರರಂಗ ಕರ್ನಾಟಕದಲ್ಲೇ ನೆಲೆಯೂರಬೇಕು ಎಂಬ ಅದಮ್ಯ ಕನಸು ಕಂಡಿದ್ದ ನಟ ನಿರ್ದೇಶಕ ಶಂಕರ್ ನಾಗ್. ಅದರ ಒಂದು ಭಾಗವಾಗಿ ಬೆಂಗಳೂರಿನಲ್ಲಿ ಸಂಕೇತ್ ಸ್ಟುಡಿಯೋ ಎಂಬ ಸೌಂಡ್ ರೆಕಾರ್ಡಿಂಗ್ ಸ್ಟುಡಿಯೋವನ್ನು ಕಟ್ಟಿದರು. ಅದು ಶುರುವಾಗಿದ್ದು 15ನೇ ಆಗಸ್ಟ್ 1985ರಲ್ಲಿ. ಅವರ ದೂರದೃಷ್ಟಿತ್ವದಿಂದ ನಿರ್ಮಾಣವಾದ ಈ ಸಂಸ್ಥೆ ಇಂದು ಇಲ್ಲ. ಆದರೆ ಅವರ ಉದ್ದೇಶ ಈಡೇರಿದೆ. ಕನ್ನಡ ಚಿತ್ರರಂಗವನ್ನು ಕರ್ನಾಟಕದಲ್ಲೇ ನೆಲೆಯೂರುವಂತೆ ಮಾಡಬೇಕು ಎಂದು ಆಲೋಚಿಸದೇ ಇದ್ದ ದಿನಗಳಲ್ಲಿ ಅವರು ಇದೊಂದು ಪ್ರಯತ್ನ ಮಾಡಿದರು. ಅವರ ಆ ಸಂಕಲ್ಪ ಈಗ ನೆರವೇರಿದೆ. ಆಗಸ್ಟ್ 15ರ ವಿಶೇಷತೆಯೇನು ಎಂದರೆ ಶಾಲೆಗೆ ಹೋಗುವ ಚಿಕ್ಕ ಮಗುವು ಕೂಡ ಹೇಳಿಬಿಡುತ್ತೆ ಅವತ್ತು ಸ್ವತಂತ್ರ ದಿನ ಅಂತ. ಆದರೆ ಕನ್ನಡ ಚಿತ್ರರಂಗದಲ್ಲಿದ್ದ ಸುಮಾರು 40 ವರ್ಷಗಳ ಹಿಂದಿದ್ದ ಶಂಕರ್ ನಾಗ್ ಎಂಬ ದೂರದೃಷ್ಟಿತ್ವದ ಮನುಷ್ಯ ಕನ್ನಡ ಚಿತ್ರರಂಗ ಸ್ವತಂತ್ರವಾಗಬೇಕು ಎಂಬ ಅದಮ್ಯವಾದ ಕನಸೊಂದನ್ನು ಕಂಡಿದ್ದರು. ಆ ಕನಸಿನ ಛಲವೇ ಸಂಕೇತ್ ಸ್ಟುಡಿಯೋ. ಚಿತ್ರರಂಗವನ್ನು ಮದರಾಸಿನ ಹಂಗಿನಿಂದ ಸ್ವತಂತ್ರಗೊಳಿಸಲೆಂದೇ ಅವರು ಸಂಕೇತ್ ಸ್ಟುಡಿಯೋದ ಉದ್ಘಾಟನೆಯನ್ನು 1980ರ ಆಗಸ್ಟ್ 15ರಂದು ನೆರವೇರಿಸಿದ್ದರು. ಕನ್ನಡಿಗರ ದುರದೃಷ್ಟ, ಆ ಸಂಸ್ಥೆ ಇಂದು ಇಲ್ಲ. ಅದನ್ನು ಕಟ್ಟಿದ ಮಹಾಶಯ ಕೂಡ ಇಲ್ಲ. ಆದರೆ ಅವರ ಆಶಯ ಈಡೇರಿದೆ. ಯಾವ ಆಸೆಯಿಂದ ಅವರು ಸಂಕೇತ್ ಸ್ಟುಡಿಯೋ ಕಟ್ಟಿದರೋ ಆ ಆಸೆಯಂತೆ ಕನ್ನಡ ಚಿತ್ರರಂಗ ಇಂದು ತನ್ನ ಸ್ವಂತ ಕಾಲ ಮೇಲೆ ನಿಂತಿದೆ. ಶಂಕರ್ ನಾಗ್ ರವರ ಸಂಕಲ್ಪ ಶಕ್ತಿ ಎಂಥದ್ದು ಎಂಬುದಕ್ಕೆ ಇದೊಂದು ನಿದರ್ಶನ ಮಾತ್ರ ಸಾಕು. ಮನಸ್ಸಿಗೆ ಬಂದ ಆಲೋಚನೆಗಳನ್ನು ಹಠತೊಟ್ಟು ಅನುಷ್ಠಾನಗೊಳಿಸುವ ಗುಣ ಹೊಂದಿದ್ದ ಶಂಕರ್ ನಾಗ್ ಸಂಕೇತ್ ಸ್ಟುಡಿಯೋವನ್ನು ಕಟ್ಟಿದರು. ಆದರೆ ಅದನ್ನು ಒಂದು ಸ್ಥಿತಿಗೆ ತರಲು ಅವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಆ ಸಂದರ್ಭದಲ್ಲಿ ಅವರಿಗೆ ಜೊತೆಯಾಗಿ ಸಾಥ್ ಕೊಟ್ಟಿದ್ದು ನಾದಬ್ರಹ್ಮ ಹಂಸಲೇಖ. ಈ ಕಥೆಯಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರದು ಒಂದು ರೋಲ್ ಇದೆ. ಏನದು? ಇಲ್ಲೇ ಇರೋದು ಒಂದು ಸ್ವಾರಸ್ಯ.
ತಮ್ಮ ಮಹದಾಸೆಯಂತೆ ಶಂಕರ್ ರವರು ಸ್ಟುಡಿಯೋವೊಂದನ್ನೇನೋ ಕಟ್ಟಿದರು. ಆದರೆ ಅಲ್ಲೊಂದು ಸಮಸ್ಯೆ ಎದುರಾಯಿತು. ಯಾವುದಾದರೂ ಚಿತ್ರದ ಹಾಡುಗಳ ಅಥವಾ ಹಿನ್ನೆಲೆ ಸಂಗೀತವನ್ನು ರೆಕಾರ್ಡ್ ಮಾಡಬೇಕಾದರೆ ವಾದ್ಯಗಾರರು ಬೇಕಲ್ಲವೇ? ಆ ಸಂದರ್ಭದಲ್ಲಿ ಶಂಕರ್ ನಾಗ್ ರವರು ಸಂಪರ್ಕಿಸಿದ್ದು ಹಂಸಲೇಖರವರನ್ನು. ಆಗೆಲ್ಲ ಮದ್ರಾಸ್ನಲ್ಲಿ ಚಿತ್ರಗಳು ನಿರ್ಮಾಣವಾಗುತ್ತಿದ್ದರಿಂದ ವಾದ್ಯಗಾರರೆಲ್ಲರೂ ಅಲ್ಲಿಯೇ ಬ್ಯುಸಿಯಾಗಿದ್ದರು. ಅದೇ ಅವರ ತವರು ಮನೆಯಂತಾಗಿತ್ತು. ಅವರಿಗೆ ಬೆಂಗಳೂರಿಗೆ ಬಂದು ಸಂಗೀತ ನುಡಿಸಿ ಎಂದರೆ ನೀವೇ ಇಲ್ಲಿಗೆ ಬಂದು ಬಿಡಿ ಅನ್ನುತ್ತಿದ್ದರು. ಅಷ್ಟು ಬ್ಯುಸಿ ಅವರು. ಆದರೂ ಬೆಂಗಳೂರಿನಲ್ಲಿ ರೆಕಾರ್ಡ್ ಮಾಡಿ ತೋರಿಸಬೇಕು ಎಂದು ಹಠ ತೊಟ್ಟಿದ್ದ ಶಂಕರ್ ನಾಗ್ ರವರು ಮದ್ರಾಸಿನಲ್ಲಿ ಸಂಗೀತಗಾರರನ್ನು ಸಂಪರ್ಕಿಸಿದಾಗ ಅವರು ಡಬಲ್ ಕೂಲಿ ಕೇಳಲಾರಂಭಿಸಿದರು. ಆದರೆ ಮದ್ರಾಸಿನಲ್ಲಿ ಒಂದು ದಿನ ಪೇಮೆಂಟ್ ಎಷ್ಟಿತ್ತೋ ಅವರಿಗೆ ಅದರ ಎರಡು ಪಟ್ಟು ಕೂಲಿ ಬೇಕು ಅಂತ ಕೇಳುತ್ತಿದ್ದರು. ಅಷ್ಟೇ ಅಲ್ಲದೆ ಅವರಿಗೆ ರೈಲುಗಳ ಪ್ರಯಾಣ ವೆಚ್ಚ, ಉಳಿದುಕೊಳ್ಳಲು, ಊಟ ತಿಂಡಿ ವ್ಯವಸ್ಥೆಯನ್ನೂ ಕಲ್ಪಿಸಬೇಕಿತ್ತು. ಅದು ದುಬಾರಿ ಕೆಲಸವಾದ್ದರಿಂದ ಆ ಕನಸು ಅಲ್ಲಿಗೆ ಬಿಟ್ಟರು ಶಂಕರ್ ನಾಗ್. ಆಗ ಹಂಸಲೇಖ ಅವರು ಬೆಂಗಳೂರಿನಲ್ಲಿರುವ ಶಾಸ್ತ್ರೀಯ ಸಂಗೀತಗಾರರನ್ನು ಸಂಪರ್ಕಿಸಿದರು. ಆದರೆ ಆಗಿನ ಕಾಲದ ಶಾಸ್ತ್ರೀಯ ಸಂಗೀತ ವಾದ್ಯಗಾರರು ಸಿನಿಮಾ ನಾಟಕಗಳಿಗೆ ಸಂಗೀತ ನುಡಿಸಲು ಹಿಂದೇಟು ಹಾಕುತ್ತಿದ್ದರು. ನಾಟಕ ಸಿನಿಮಾಗಳಿಗೆ ಸಂಗೀತ ನೀಡುವುದು ಅಪಚಾರ ಎಂಬ ಕಾಲವದು. ಹಾಗಾಗಿ ಅವರು ಸಿಕ್ಕಲಿಲ್ಲ. ಆಗ ಹಂಸಲೇಖರಿಗೆ ಹೊಳೆದದ್ದು ಬೆಂಗಳೂರಿನ ಚರ್ಚ್ಗಳಲ್ಲಿರುವ ವಾದ್ಯಗಾರರು. ಅವರೆಲ್ಲರೂ ಕ್ರೈಸ್ತ ಧರ್ಮೀಯರಾದರೂ ಕೀಬೋರ್ಡ್, ಸ್ಯಾಕ್ಸೋಫೋನ್, ವಯೋಲಿನ್ ಸೇರಿದಂತೆ ಪಾಶ್ಚಿಮಾತ್ಯ ಸಂಗೀತದಡಿ ವಾದ್ಯವನ್ನು ನುಡಿಸುವವರು ಎಂಬುದು ಗೊತ್ತಿತ್ತು. ಆಗ ಶುರುವಾಯಿತು ನೋಡಿ ಬೆಂಗಳೂರಿನಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಅಂಥ ಸಂಗೀತಗಾರರ ಅನ್ವೇಷಣೆ. ಅನೇಕ ಚರ್ಚ್ಗಳಿಗೆ ಭೇಟಿ ನೀಡಿ, ಅನೇಕ ಕಲಾವಿದರ ಮನೆಗಳಿಗೆ ಭೇಟಿ ನೀಡಿ ಒಂದಿಷ್ಟು ವಾದ್ಯಗಾರರನ್ನು ಗುಡ್ಡೆ ಹಾಕಿ ಅವರಿಗೆ ಸಿನಿಮಾ ಸಂಗೀತದ ಗ್ಲಾಮರ್ ಕಲಿಸಿ ಸ್ವಲ್ಪ ತಿದ್ದಿ ತೀಡಿ ಅವರನ್ನು ಚಿತ್ರ ಸಂಗೀತಕ್ಕೆ ಒಗ್ಗಿಸಿ ಸಂಕೇತ್ ಸ್ಟುಡಿಯೋದಲ್ಲಿ ಒಂದು ಚಿತ್ರದ ಹಾಡುಗಳನ್ನು ರೀ ರೆಕಾರ್ಡಿಂಗ್ ಹಾಗೂ ಹಿನ್ನೆಲೆ ಸಂಗೀತದ ಕೆಲಸವನ್ನು ಪೂರ್ಣಗೊಳಿಸಿಯೇ ಬಿಟ್ಟರು ಶಂಕರ್ ನಾಗ್. ಹಾಗೆ ಸಂಕೇತ್ನಲ್ಲಿ ಚಿತ್ರೀಕರಣಗೊಂಡ ಮೊದಲ ಚಿತ್ರವೇ ಡಾ. ರಾಜ್ಕುಮಾರ್ ಅಭಿನಯದ ಶಂಕರ್ ನಾಗ್ ನಿರ್ದೇಶನದ ಒಂದು ಮುತ್ತಿನ ಕತೆ. ಆ ಚಿತ್ರಕ್ಕೆ ಸಂಗೀತ ನೀಡಿದ್ದು ಎಲ್. ವೈದ್ಯನಾಥನ್. ಸರಿ, ಸಂಕೇತ್ನಲ್ಲಿ ಮೊದಲ ಚಿತ್ರ ರೆಕಾರ್ಡಿಂಗ್ ಆಯ್ತು. ಬೆಂಗಳೂರಿನಲ್ಲೇ ರೆಕಾರ್ಡಿಂಗ್ ಮಾಡಬಹುದು ಎಂಬುದು ಜಗಜ್ಜಾಹೀರಾಯಿತು. ಆದರೂ ಕನ್ನಡ ಚಿತ್ರರಂಗದ ನಿರ್ಮಾಪಕರು ಸಂಕೇತ್ನಲ್ಲಿ ರೆಕಾರ್ಡಿಂಗ್ ಮಾಡಲು ಮುಂದೆ ಬರಲಿಲ್ಲ. ಅದಕ್ಕೆ ಕಾರಣವಾಗಿದ್ದು ಕ್ವಾಲಿಟಿಯ ಬಗ್ಗೆ ಹಲವು ನಿರ್ಮಾಪಕರಿಗೆ ಇದ್ದ ಅನುಮಾನ. ಆ ಅನುಮಾನಕ್ಕೆ ಕಾರಣ ಮದ್ರಾಸ್ನಲ್ಲಿರುವ ಸ್ಟುಡಿಯೋಗಳ ಮೇಲಿನ ನಂಬಿಕೆ. ಒಂದು ಮುತ್ತಿನ ಕತೆ ಸಿನಿಮಾದ ಹಾಡುಗಳು ಹಾಗೂ ಸಿನಿಮಾ ಕಂಡ ಮುಂದಿದ್ದರು. ನಮ್ಮಲ್ಲಿ ಗೊತ್ತಲ್ಲ, ಹಿತ್ತಲ ಗಿಡ ಮದ್ದಲ್ಲ ಎಂಬಂತಹ ಮನಸ್ಥಿತಿ. ಹಾಗಾಗಿ ಯಾವುದೇ ನಿರ್ಮಾಪಕರು ಸಂಕೇತ್ನಲ್ಲಿ ಸ್ಟುಡಿಯೋದಕ್ಕೆ ಬರಲಿಲ್ಲ. ಆಗ ಹಂಸಲೇಖರ ಕೈಗೆ ಒಂದು ಸಿನಿಮಾ ಬಂದಿತ್ತು. ಆ ಸಿನಿಮಾದ ಹೀರೋ ಕ್ರೇಜಿ ಸ್ಟಾರ್ ರವಿಚಂದ್ರನ್. ಆ ಸಿನಿಮಾ ಅಂಜದ ಗಂಡು. ಚಿತ್ರದ ಹಾಡುಗಳ ಕಂಪೋಸಿಂಗ್ ಮುಗಿದಿತ್ತು. ರೆಕಾರ್ಡಿಂಗ್ ಮಾಡಬೇಕು ಎಂದಾದಾಗ ರವಿಚಂದ್ರನ್ ಅವರ ಬಳಿ ಇಲ್ಲೇ ಬೆಂಗಳೂರಿನಲ್ಲೇ ಸಂಕೇತ್ ಸ್ಟುಡಿಯೋದಲ್ಲಿ ಮಾಡೋಣ ಅಂತ ಸೂಚಿಸಿದರು ಹಂಸಲೇಖ. ಆದರೆ ರವಿಚಂದ್ರನ್ ಅದಕ್ಕೆ ಹಿಂದೇಟು ಹಾಕಿದರು. ಕೇಳಿದರೆ ಅದೇ ಕ್ವಾಲಿಟಿ ಸಮಸ್ಯೆ. ಎಲ್ಲರಿಗೂ ಗೊತ್ತಿರುವ ವಿಚಾರ. ರವಿಚಂದ್ರನ್ ರವರು ಕ್ವಾಲಿಟಿಗೆ ಎಷ್ಟು ಕಾಂಪ್ರಮೈಸ್ ಆದವರಲ್ಲ. ಹಣ ಎಷ್ಟಾದರೂ ಖರ್ಚಾಗಲಿ ಅವರು ಅಂದುಕೊಂಡಂತೆ ಕ್ವಾಲಿಟಿ ಬರಬೇಕು ಎಂಬುದು ಅವರ ಕನಸು. ಹಾಗಾಗಿ ಅವರು ಸಂಕೇತ್ನಲ್ಲಿ ಹಾಡುಗಳನ್ನು ಧ್ವನಿಮುದ್ರಣ ಮಾಡಲು ಹಿಂದೇಟು ಹಾಕಿದ್ದರು. ಆದರೂ ಹಂಸಲೇಖ ಹಠ ಮಾಡಿ ಎರಡು ಹಾಡುಗಳನ್ನು ಸಂಕೇತ್ನಲ್ಲೇ ಧ್ವನಿಮುದ್ರಣ ಮಾಡಿದರು. ಆದರೆ ತಮ್ಮ ಮಾತು ಮೀರಿ ಅಲ್ಲಿ ರೆಕಾರ್ಡಿಂಗ್ ಮಾಡಿದ್ದಕ್ಕೆ ಕೊಂಚ ಮುನಿಸಿಕೊಂಡಿದ್ದ ರವಿಚಂದ್ರನ್ ಆ ಹಾಡಿನ ಕ್ಯಾಸೆಟ್ ಮನೆಗೆ ಬಂದರೂ ಅದನ್ನು ಕೇಳುವ ಗೋಜಿಗೆ ಹೋಗಿರಲಿಲ್ಲ. ಅದು ಹಂಸಲೇಖರಿಗೂ ಗೊತ್ತಿತ್ತು. ಅಂದೊಂದು ದಿನ ರವಿಚಂದ್ರನ್ ಹಾಗೂ ಹಂಸಲೇಖರವರನ್ನು ಒಂದು ಬೆಂಗಳೂರಿನ ಸಂಘದವರು ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದರು. ಅಲ್ಲಿಗೆ ಹೋಗಿದ್ದಾಗ ಅಪಾರ ಜನಸ್ತೋಮ. ಕಾರ್ಯಕ್ರಮಕ್ಕೆ ಯಾರೋ ವಿಐಪಿ ಬರಬೇಕಿತ್ತು. ಆದರೆ ಅವರು ಬರುವುದು ತುಂಬಾನೇ ತಡವಾಯಿತು. ತಾಸುಗಟ್ಟಲೆ ಕಾದಿದ್ದ ಪ್ರೇಕ್ಷಕರು ಪ್ರೋಗ್ರಾಂ ಶುರುವಾಗದೇ ಇರುವುದನ್ನು ಗಮನಿಸಿ ಗಲಾಟೆ ಮಾಡಲು ಶುರು ಮಾಡಿದರು. ಆಗ ಹಂಸಲೇಖರಿಗೆ ಒಂದು ಐಡಿಯಾ ಹೊಳೆಯಿತು. ಥಟ್ಟನೆ ಕಾರ್ಯಕ್ರಮದ ಆಯೋಜಕರನ್ನು ಕರೆದು ತಮ್ಮ ಜೇಬಿನಲ್ಲಿದ್ದ ಸಂಕೇತ್ ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಲಾಗಿದ್ದ ಹಾಡನ್ನು ಸ್ವಲ್ಪ ಹೊತ್ತು ಪ್ಲೇ ಮಾಡಲು ಹೇಳಿದರು. ಆಯೋಜಕರು ಆ ಕ್ಯಾಸೆಟ್ ಕೊಂಡೊಯ್ದು ಆ ಹಾಡನ್ನು ನೆರೆದಿದ್ದ ಜನಸ್ತೋಮಕ್ಕೆ ಕೇಳಿಸಿದರು. ಆ ಹಾಡು ಯಾವುದು ಗೊತ್ತೇ? ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಹೂಂ ಅಂತೀಯಾ ಹೂಹೂ ಅಂತೀಯಾ ಹಾಡು. ಅದನ್ನು ಮೊದಲ ಬಾರಿಗೆ ಕೇಳಿದ ಪ್ರೇಕ್ಷಕರಂತೂ ಚೇರ್ಗಳ ಮೇಲೆ ಹತ್ತಿ ಕುಣಿಯಲಾರಂಭಿಸಿದರಂತೆ. ಒನ್ ಮೋರ್, ಒನ್ ಮೋರ್ ಎಂದು ಮತ್ತೆ ಮತ್ತೆ ಈ ಹಾಡನ್ನು ಹಾಕಿಸಿಕೊಂಡು ಕೇಳಿ ಅಕ್ಷರಶಃ ಎಂಜಾಯ್ ಮಾಡಿದರು. ಆ ಹಾಡಿನ ಕ್ಯಾಸೆಟ್ ಬಿಡುಗಡೆಯಾಗುವ ಮೊದಲೇ ಈ ರೀತಿಯಾಗಿ ಸೂಪರ್ ಹಿಟ್ ಆಗಿಬಿಟ್ಟಿತ್ತು. ಆಗ ಹಂಸಲೇಖರವರು ರವಿಚಂದ್ರನ್ ಕಡೆ ತಿರುಗಿ, ನೋಡಿದಿರಾ ನಿಮ್ಮ ಅಂಜದ ಗಂಡು ಸಿನಿಮಾ ಹಾಡು ಹೇಗೆ ಜನರಿಗೆ ಹಿಡಿಸಿದೆ ಅಂತ. ಹಾಡಿನ ಕ್ವಾಲಿಟಿ ಜನರ ಸಂತೋಷದಲ್ಲೇ ಕಾಣುತ್ತಿದೆಯಲ್ಲವೇ ಎಂದರು. ಆಗ ರವಿಚಂದ್ರನ್ ಅವರಲ್ಲಿ ಇದ್ದ ಅನುಮಾನಗಳೆಲ್ಲ ಮಂಜಿನಂತೆ ಕರಗಿ ಹೋಯಿತಂತೆ. ಖುಷಿಯಿಂದ ಉಳಿದ ಹಾಡುಗಳನ್ನು ಹಾಗೂ ಇಡೀ ಸಿನಿಮಾದ ರೆಕಾರ್ಡಿಂಗ್ಗಳೆಲ್ಲವನ್ನೂ ಸಂಕೇತ್ನಲ್ಲೇ ಮಾಡೋಣ ಅಂತ ರವಿಚಂದ್ರನ್ ಒಪ್ಪಿದರು. ಹಾಗೆ ಸಂಕೇತ್ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಆದ ಎರಡನೇ ಚಿತ್ರ ಅಂಜದ ಗಂಡು.
ಹಾಗೆ ಶುರುವಾದ ಸಂಕೇತ್ ಸ್ಟುಡಿಯೋ ತನ್ನೆಲ್ಲ ಇತಿಮಿತಿಗಳನ್ನು ಮೀರಿ ಬೆಳೆಯುವ ಹಂತದಲ್ಲಿದ್ದಾಗಲೇ ಶಂಕರ್ ನಾಗ್ ಅವರ ಅಕಾಲಿಕ ಮರಣ ಆ ಸ್ಟುಡಿಯೋದ ಮುಂದಿನ ಅಭಿವೃದ್ಧಿಗೆ ಕೊಡಲಿ ಪೆಟ್ಟು ನೀಡಿತ್ತು. ಸ್ಟುಡಿಯೋಕ್ಕೆ ಆದಾಯ ನಿಂತು ಹೋಯಿತು. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯು ತಮಗೆ ಅದರಿಂದ ಏನೂ ಲಾಭವಿಲ್ಲ ಎಂದು ಹೇಳಿತ್ತು. ಸ್ಟುಡಿಯೋವೊಂದನ್ನು ಕೆಡವಿ ಆ ಜಾಗವನ್ನು ಕಮರ್ಷಿಯಲ್ ಆಗಿ ಬಳಸಲು ನಿರ್ಧರಿಸಲಾಯಿತು. ಹೀಗೆ ನಮಗೆ ಸಂಕೇತ್ ಸ್ಟುಡಿಯೋ ಒಂದು ನೆನಪಾಗಿಯೇ ಉಳಿದಿದೆ. ಇಷ್ಟು ಶಂಕರ್ ನಾಗ್ರವರು ನಿರ್ಮಿಸಿದಂತಹ ಸಂಕೇತ್ ಸ್ಟುಡಿಯೋ ಬಗ್ಗೆ ಇರುವ ಮಾಹಿತಿ. ಧನ್ಯವಾದಗಳು.